ಅಭ್ಯರ್ಥಿ ಮತ್ತು ಮಾಜಿ ಮುಖ್ಯಮಂತ್ರಿಗಳಾಗಿರುವಂಥ ಬಸವರಾಜ ಬೊಮ್ಮಾಯಿ ಸಾಹೇಬರು ನಿಶ್ಚಿತವಾಗಿಯೂ 2 ಲಕ್ಷಕ್ಕಿಂತ ಅಧಿಕ ಮಾರ್ಜಿನಲ್ಲಿ ಗೆಲ್ತಾರೆ ಅನ್ನೋ ವಿಶ್ವಾಸ ನಮಗಿದೆ. ಈ ಭಾಗದ ಜನ ಬಸವರಾಜ ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿ ಆಗಿರುವಾಗ ಕೊಟ್ಟಿರುವಂಥ ಕೊಡುಗೆ ಏನಿರ್ಬೋದು, ಅದು ಮೆಡಿಕಲ್ ಕಾಲೇಜ್ ಇರ್ಬೋದು, ಆಯುರ್ವೇದ ಕಾಲೇಜ್ ಇರ್ಬೋದು, KMF unit ಹಾಕಿರೋದಿರ್ಬೋದು, ಜಲ್ ಜೀವನ್ ಮಿಷನ್ ಮತ್ತು ಅಮೃತ್ ಯೋಜನೆಯಲ್ಲಿ ನಗರ ಮತ್ತು ಗ್ರಾಮಾಂತರ ಭಾಗಕ್ಕೆ ಕುಡಿಯೋ ನೀರನ್ನ ಕೊಟ್ಟಿರೋದಿರ್ಬೋದು, ಅದನ್ನು ಭಾಳ ಧನ್ಯತೆಯಿಂದ ನೆನಪು ಮಾಡ್ಕೊಳ್ತಿದ್ದಾರೆ. ಖಂಡಿತವಾಗಿ ಅವರು 2 ಲಕ್ಷಕ್ಕಿಂತ ಅಧಿಕ ಮಾರ್ಜಿನಲ್ಲಿ ಗೆಲ್ತಾರೆ. ಎಲ್ಲರಿಗೂ ಮಾತಾಡಿ ಆಗಿದೆ. ಅವರನ್ನು ಅವ್ರ ಪಾರ್ಟಿನಲ್ಲೂ ಕೂಡ ಅವರ ರಾಜ್ಯಾಧ್ಯಕ್ಷರಾಗಿರುವಂಥ ಕುಮಾರಣ್ಣನ್ನು ಕೂಡ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲೇಬೇಕು ಅಂತ ಹೇಳಿದರೆ ತನಿಖೆ ನಡೀತದೆ, ತನಿಖೆನ ಮುಂದುವರಿಸ್ಲಿಕ್ಕೆ ಹೇಳಿ. ನಂಗೆ ಗೊತ್ತಿಲ್ಲ, ಅದು ಗೊತ್ತಿಲ್ಲ ನನಗೇನು.
ರಾಜ್ಯಾದ್ಯಂತ ಓಡಾಡ್ತಾ ಇದ್ದೀನಿ. ಎಲ್ಲ ಕಡೆಯೂ ಕೂಡ BJP ಅಭ್ಯರ್ಥಿ ಬಗ್ಗೆ ಮತ್ತು BJP party ಬಗ್ಗೆ, ಮತ್ತೊಮ್ಮೆ ಮೋದಿ ಪ್ರಧಾನಿ ಮಂತ್ರಿಗಳಾಗೋದ್ರ ಬಗ್ಗೆ, ಎಲ್ಲ ಕ್ಯಾಂಡಿಡೇಟ್ಸ್ ಬಗ್ಗೆನೂ ಒಳ್ಳೆಯ ಅಭಿಪ್ರಾಯ ಮತ್ತು ಎಲ್ಲ ಕಡೆಯೂ ನಮ್ಗೆ ಒಳ್ಳೆಯ ಇದು ಬರ್ತಿರೋದ್ರಿಂದ ನಮ್ಗೆ ಭಾಳ ಖುಷಿ ಅನಿಸುತ್ತೆ ಪ್ರಚಾರ ಮಾಡಲಿಕ್ಕೆ. ನಾವು ಹೇಳ್ತಿದ್ದೀವಲ್ಲ, 28ಕ್ಕೆ 28 ಗೆಲ್ತೀವಿ ಅಂತ ಹೇಳಿ. ನಾವು ಒಂದು ಸ್ಥಾನನೂ ಬಿಟ್ಕೊಡ್ತಾ ಇಲ್ಲ ನಾವು. ಹಾಗಲ್ಲ, ಮೋದಿರವರ ಗ್ಯಾರಂಟಿ ಅದು ಶಾಶ್ವತವಾದ ಗ್ಯಾರಂಟಿ. ಅದು ಬರೀ ಅವರಿಗೆ ಇವರಿಗೆ, ಈ ವರ್ಗದವರಿಗೆ ಆ ವರ್ಗದವರಿಗೆ, ಅಥವಾ ಈ ಧರ್ಮಕ್ಕೆ ಆ ಧರ್ಮಕ್ಕೆ, ಈ ಜಾತಿಗೆ ಆ ಜಾತಿಗೆ ಅಲ್ಲದೆ ಇಡೀ ನಮ್ಮ ಇಡೀ ಭಾರತಕ್ಕೆ, ಅದರಲ್ಲಿ ಒಂದು ವಿಶ್ವದಲ್ಲೇ ಒಂದು ಮಾದರಿಯಾದ ದೇಶವನ್ನು ಮಾಡೋಕ್ಕೆ ಹೊರಟಿರೋ ಮೋದಿರವರ ಗ್ಯಾರಂಟಿ ಬಗ್ಗೆ ನಮಗಷ್ಟೇ ಅಲ್ಲ, ಇಡೀ ವಿಶ್ವಕ್ಕೆ ನಂಬಿಕೆ ಇದೆ, ವಿಶ್ವಾಸ ಇದೆ. ನಾವು ಹೇಳ್ಕೊಳ್ಳೋದಲ್ಲ, ಇಡೀ ವಿಶ್ವವೇ ಅವ್ರ ಬಗ್ಗೆ ಹೇಳ್ತಾ ಇದೆ. ಹಾಗಿರ್ಬೇಕಾದ್ರೆ ಯಾರ ಗ್ಯಾರಂಟಿ ಅಂತ ಹೇಳ್ತೀರಿ ಹೇಳಿ.
ಸನ್ಮಾನ್ಯ ಪ್ರತಾಪ್ ಸಿಂಹ ಅವರು, ತಾರಾ ಅವರು, ನಮ್ಮ ಅಭ್ಯರ್ಥಿಗಳಾದಂಥ ಬಸವರಾಜ ಬೊಮ್ಮಾಯಿ ಅವರು ಬೆಟಗೇರಿ ಭಾಗದಲ್ಲಿ ಇವತ್ತು ಪಾದಯಾತ್ರೆ ಮುಖಾಂತರ ಪ್ರಚಾರವನ್ನು ಮಾಡ್ತಾ ಇದ್ದೇವೆ. ಪ್ರಚಾರವನ್ನು ಮುಗಿಸ್ಕೊಂಡು ಸನ್ಮಾನ್ಯ ಬೊಮ್ಮಾಯಿಯವರು ರೋಣ ಮತಕ್ಷೇತ್ರಕ್ಕೆ ಪ್ರಚಾರಕ್ಕೆ ತೆರಳುತ್ತಾ ಇದ್ದಾರೆ. ಈಗಾಗಲೇ ಗದಗಿನ ಮತ್ತು ಬೆಟಗೇರಿಯ ಪ್ರತಿ ವಾರ್ಡ್ಗಳಲ್ಲಿ ನಮ್ಮ ಕಾರ್ಯಕರ್ತರು, ಬೂತ್ ಅಧ್ಯಕ್ಷರು ಮನೆ ಮನೆಯ ಪ್ರಚಾರವನ್ನು ಚಾಲೂ ಮಾಡ್ಯಾರ. ನಾನು ಕೂಡ ಎಲ್ಲ ಹಳ್ಳಿಗಳನ್ನು ಮುಗಿಸಿದ್ದೇನೆ. ಹಲವು ವಾರ್ಡ್ಗಳಲ್ಲಿ ಕೂಡ ನಾನು ಹೋಗಿ ಪ್ರಚಾರವನ್ನು ಮಾಡಿ ಬಂದಿದ್ದೇನೆ. ಭಾಳ ಉತ್ತಮವಾದಂಥ ರೆಸ್ಪಾನ್ಸ್ ನಮಗೆ ದೊರೀತಾ ಇದೆ. ಖಂಡಿತವಾಗಿಯೂ ಬಹಳ ಅಂತರದ ಮಾರ್ಜಿನ್ನಿಂದ ನಾವು ಗೆಲ್ತೀವಿ.